ಪಟ್ ಅಂತ ನಿಮಿಷಗಳಲ್ಲಿ ರೆಡಿಯಾಗೋ ಎರಡು ಪಾಯಸದ ರೆಸಿಪಿ ನವರಾತ್ರಿ ಹಬ್ಬಕ್ಕೆ ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ, ತೋರಿಸ್ತೀನಿ. ನಮಸ್ತೆ, welcome to Shivamogga kitchen. ಮೊದಲಿಗೆ ಅವಲಕ್ಕಿ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. ಅದು ಕಲ್ ಸಕ್ಕರೆ ಹಾಕಿ, ಸಕ್ಕರೆನೂ ಹಾಕ್ಕೋಬಹುದು, ಇಲ್ಲ ಬೆಲ್ಲನೂ ಹಾಕ್ಕೋಬಹುದು. ಆದರೆ ಕಲ್ ಸಕ್ಕರೆ ಹಾಕಿ ಮಾಡಿರೋ ಪಾಯಸ ತುಂಬಾ ರುಚಿಯಾಗಿರುತ್ತೆ, ತುಂಬ ಸ್ಪೆಷಲ್ ಟೇಸ್ಟ್ ಇರುತ್ತೆ. ಖಂಡಿತ ಈ ಥರದ್ದೊಂದ್ಸರಿ ಪಾಯಸ ಟ್ರೈ ಮಾಡಲೇಬೇಕಾಗಿರೋದು ಎಲ್ಲರೂ. ಕಡಾಯಿಗೆ ಒಂದು 3 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ ಹಾಗೆ ಕಾಯಿ ಚೂರನ್ನು ಕಟ್ ಮಾಡಿ ಸೇರಿಸ್ಕೊಂಡು ಹುರ್ಕೊಂಡಿದ್ದೀನಿ. ಕಾಯಿ ಚೂರು ಬೇಕಾದರೆ ಹಾಕ್ಕೋಬಹುದು, ಬೇಡದೇ ಇದ್ದರೆ ಬೇಡ, ಆಪ್ಷನಲ್. ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ಅಷ್ಟೇ. ಅದನ್ನು ಕರೆದು ತೆಕ್ಕೊಂಡು ಅದೇ ತುಪ್ಪಕ್ಕೆ ಒಂದು ಗ್ಲಾಸ್, ಒಂದು ಲೋಟದಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಬೇಕು, ಟೆಕ್ಸ್ಚರ್ ಕೂಡ ಚೇಂಜ್ ಆಗುತ್ತೆ ಅವಲಕ್ಕಿದು. ಅಲ್ಲಿ ತನಕ ಅದನ್ನ ಹುರಿದು ಅದಕ್ಕೆ 3 ಲೋಟ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೆನೆ ಇರೋ ಹಾಲು ಹಾಕಿದ್ರೆ ಸ್ವಲ್ಪ ಕ್ರೀಮಿಯಾಗಿ ಬರುತ್ತೆ. ನಿಮಗೆ ತುಂಬ ದಪ್ಪ ಪಾಯಸ ಇಷ್ಟ ಆಗಲ್ಲ ಅಂತಂದರೆ ಅರ್ಧ ಹಾಲು ಅಥವಾ ಅರ್ಧ ನೀರು ಮಿಕ್ಸ್ ಮಾಡಿಕೊಂಡು ತೊಗೋಬಹುದು. ನಾನಿಲ್ಲಿ ಪೂರ್ತಿ ಕ್ರೀಮಿಯಾಗಿ ನಮ್ಗೆ ತುಂಬ ಇಷ್ಟ ಆಗುತ್ತೆ. ನಾನಿಲ್ಲಿ ಪೂರ್ತಿ ಹಾಲನ್ನೇ ಉಪಯೋಗಿಸ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನಿಲ್ಲಿ ಹಾಲನ್ನು ಹಾಕ್ಕೊಂಡು ಜೊತೆಗೆ ಅರ್ಧಕ್ಕಿಂತ ಜಾಸ್ತಿ, ಮುಕ್ಕಾಲ್ಗಿಂತ ಕಮ್ಮಿ ಇಷ್ಟು ಕಲ್ ಸಕ್ಕರೆಯನ್ನು, ಕೆಂಪು ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಜಜ್ಜಿ ಪುಡಿ ಮಾಡಿ ಅಳತೆ ಮಾಡಿಕೊಂಡ್ರೆ ಅರ್ಧಕ್ಕಿಂತ ಜಾಸ್ತಿ, ಮುಕ್ಕಾಲ್ಗಿಂತ ಸ್ವಲ್ಪ ಕಮ್ಮಿ ಆಗೋಷ್ಟು ಕಲ್ ಸಕ್ಕರೆನೂ ಆ್ಯಡ್ ಮಾಡಿಕೊಂಡು ಮೇಲಿಂದ ಚಿಟಿಕೆ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದು ಅವಲಕ್ಕಿ ಬೆಂದಾದ್ರ ಮೇಲೆ ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ, ಗೋಡಂಬಿ, ಕಾಯಿ ಚೂರನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಲೆ ಆಫ್ ಮಾಡಿ ಬಿಸಿಯಾಗಿ ಬೇಕಾದ್ರೆ ಸರ್ವ್ ಮಾಡ್ಬೋದು, ಇಲ್ಲ ಚಿಲ್ ಮಾಡಿಕೊಂಡು ಆಮೇಲೆ ಕೂಡ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ಕಲ್ ಸಕ್ಕರೆ ಹಾಕಿರೋದ್ರಿಂದ ಟೇಸ್ಟ್ ತುಂಬ ಎನ್ಹ್ಯಾನ್ಸ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಸಕ್ಕರೆಯಲ್ಲಿ ಮಾಡ್ಬೋದು, ಬೆಲ್ಲದಲ್ಲಿ ಮಾಡ್ಬೋದು. ಅದಕ್ಕಿಂತ ಕಲ್ ಸಕ್ಕರೆ ಟೇಸ್ಟ್ ತುಂಬ ಡಿಫ್ರೆಂಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಗ ಅವಲಕ್ಕಿ ಪಾಯಸ ಆಯಿತು. ನೆಕ್ಸ್ಟ್ ಇನ್ನೊಂದು ಸ್ಪೆಷಲ್ ಪಾಯಸ, ಅದು ಕಾಯಿ ಪಾಯಸ, ತೆಂಗಿನಕಾಯಿ ಹಾಲಲ್ಲಿ ಮಾಡೋ ಪಾಯಸ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಅಂತಾರಲ್ಲ, ಆ ಥರ ರೆಡಿಯಾಗಿ ಹೋಗುತ್ತೆ. ಮಿಕ್ಸಿ ಜಾರಲ್ಲಿ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಕಾಯಿ ಹಾಲು ತೆಗಿಬೇಕು. ನಿಮಗೆ ಇದು ಮಾಡೋಕ್ಕೆ ಲಾಂಗ್ ಪ್ರೊಸೀಜರ್ ಅನಿಸುತ್ತೆ ಅಂತಂದರೆ ಅಂಗಡಿಯಿಂದ ಕೊಕೊನಟ್ ಮಿಲ್ಕ್ ರೆಡಿ ಸಿಗುತ್ತಲ್ಲ, ಅದನ್ನು ತೊಗೊಂಬಂದು ಕೂಡ ಚೂರು ಡೈಲ್ಯೂಟ್ ಮಾಡಿಕೊಂಡು ಒಲೆ ಮೇಲೆ ಇಟ್ಕೊಂಡು ಮಾಡ್ಕೊಳ್ಬೋದು. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅಳತೆ ಮಾಡಿ 2 ಲೋಟ ಆಗುವಷ್ಟು ಕಾಯಿ ಹಾಲನ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಅಕ್ಕಿ ಹಿಟ್ಟನ್ನ ತೊಗೊಂಡು ಪೇಸ್ಟ್ ಮಾಡಿಕೊಂಡು ಈ ಕಾಯಿ ಹಾಲು ಜೊತೆಗೆ ಸೇರಿಸ್ಕೋಬೇಕು. ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತಾ ಇರೋದು ಸ್ವಲ್ಪ ದಪ್ಪ ಬರಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಅಕ್ಕಿ ಹಿಟ್ಟು ಬೇಡ ಅಂತಂದರೆ ಅಕ್ಕಿ ಕೂಡ 1 ಸ್ಪೂನ್ ನೆನೆಸ್ಕೊಂಡು ಕಾಯಿ ಹಾಲು ತೆಗಿಬೇಕಾದ್ರೆ ಅದನ್ನು ರುಬ್ಕೊಂಡು ಆ್ಯಡ್ ಮಾಡ್ಕೋಬಹುದು. ಈ ರೀತಿ ಕೂಡ ಮಾಡ್ಬೋದು. ಇದು ಬೇಗ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀನಿ.
ಇದನ್ನೀಗ ಗಂಟಿಲ್ದೇ ಇದ್ದಂಗೆ ಕಲಿಸ್ಕೊಂಡು ಇದಕ್ಕೆ ಕಾಯಿ ಹಾಲಿಗೆ ಅದನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ಕಾಲು ಲೋಟ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಬೇಕಾದ್ರೆ ಮಾಡ್ಬೋದು, ಇಲ್ಲದೇ ಇದ್ದರೆ ಸಕ್ಕರೆ ಕೂಡ ಹಾಕ್ಕೋಬಹುದು. ಸಕ್ಕರೆ ಆದರೆ ಬೆಲ್ಲಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಬೆಲ್ಲದಲ್ಲಿ ಮಾಡಿದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಪಾಯಸಕ್ಕೆ, ಹಾಗಾಗಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಲೇನು ಹಾಕೋದಿಲ್ಲ, ಇದು ವೀಗನ್ ಪಾಯಸ ಅಂತಲೂ ಕೂಡ ಹೇಳ್ಬೋದು. ಈ ರೀತಿ ಅಕ್ಕಿ ಹಿಟ್ಟು ಮಿಕ್ಸ್ಚರ್ನ ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಕಪ್ಪು, ಯಾವ ಕಪ್ಪಲ್ಲಿ ಯಾವ ಲೋಟದೊಳಗೆ ನಾವು ಕಾಯಿ ಹಾಲನ್ನೆಲ್ಲ ತೊಗೊಂಡಿದ್ದೀವಲ್ಲ ಅದೇ ಲೋಟದಲ್ಲಿ ಕಾಲು ಕಪ್ ಆಗೋಷ್ಟು, ಅಥವಾ ಕಾಲು ಲೋಟ ಆಗೋಷ್ಟು ಬೆಲ್ಲನೂ ಹಾಕ್ಕೊಳ್ತೀನಿ. ಇದನ್ನೀಗ ಒಂದ್ಸರಿ ಹಾಗೆ ಹಿಟ್ಟು ಹಾಕಿರೋದನ್ನು ಒಂದ್ಸರಿ ನೀಟಾಗಿ ಪೂರ್ತಿ ಮಿಕ್ಸ್ ಮಾಡಿಕೊಂಡು ಈಗ ಬೆಲ್ಲನೂ ಹಾಕ್ಕೊಂಡು ಇನ್ನೊಂದು ಸರಿ ಅದನ್ನು ಬೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರಕ್ಕೆ ಕಲಿಸ್ಕೊಂಡು ಆಮೇಲೆ ಕುದಿಯೋಕೆ ಇಡ್ತೀನಿ. ನಿಮಗೂ ಕೂಡ ಇದೆರಡು ಪಾಯಸ ಗೊತ್ತಿತ್ತಾ, ನೀವು ಮಾಡ್ತಾಯಿದ್ರಾ ಅಥವಾ ಮಾಡಿಲ್ವಾ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿಬಿಟ್ಟು ಖಂಡಿತ ಫೀಡ್ಬ್ಯಾಕಲ್ಲಿ ತಿಳಿಸಿ ಕಮೆಂಟಲ್ಲಿ ಹೇಗೆ ಬಂತು ಅಂಥೇಳಿ. ಇದು ಗ್ಯಾರಂಟಿ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಕಲರ್ ಕೂಡ ಚೇಂಜ್ ಆಯಿತು ಬೆಲ್ಲ ಮಿಕ್ಸ್ ಆಗಿ. ಈಗ ಕುದಿಯೋಕ್ಕೆ ಬರ್ತಾಯಿದೆ, ಕುದೀತಾ ಇದೆ. ಕುದ್ದು ಒಲೆ ಆಫ್ ಮಾಡಿಕೊಂಡು ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ ಗೋಡಂಬಿನ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಕಾಯಿ ಹಾಲಿನ ಪಾಯಸ ಕೂಡ ರೆಡಿಯಾಗೋಗುತ್ತೆ. ಹಾಗೆ ಪಾಯಸಗಳಲ್ಲಿ ನಿಮ್ಮ ಫೇವ್ರೇಟ್ ಪಾಯಸ ಯಾವುದು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನನ್ನ ಫೇವ್ರೇಟ್ ಪಾಯಸ ಬಂದು ಗಸಗಸೆ ಪಾಯಸ, ನನಗೆ ತುಂಬ ಇಷ್ಟ. ನಿಮ್ದು ಯಾವುದು ಅಂತಲೂ ತಿಳಿಸಿ. ನೋಡಿ, ಈ ರೀತಿ ಕುದಿ ಬರ್ತಾ ಇದೆ. ಈಗ ಕುದಿ ಬಂದಾದ್ರ ಮೇಲೆ ಒಲೆ ಆಫ್ ಮಾಡಿ ತುಪ್ಪದಲ್ಲಿ ಕರೆದಿರೋ ದ್ರಾಕ್ಷಿ ಗೋಡಂಬಿನ ಮೇಲಿಂದ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಹಬ್ಬದಲ್ಲಿ ಅರ್ಜೆಂಟಲ್ಲಿ ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ ಅಂದಾಗ ಎರಡು ಜಟ್ಪಟ್ ಅಂತ ಆಗೋ ಎರಡು ಪಾಯಸದ ರೆಸಿಪಿ ತೋರಿಸ್ತಿದ್ದೀನಿ. ನಿಮಗೆ ಬೇರೆ ಏನಾದರೂ ಬೇಕು ಅಂತಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಅದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ ಪಾಯಸದ್ದು. ದಪ್ಪನಾಗಿ ಕೂಡ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಕಾಯಿ ಫ್ಲೇವರ್ ಬಾಯಿಗೆ ಸಿಗುತ್ತೆ. ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.